ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಬೃಂದ ಕುತಂತ್ರಕ್ಕೆ ಭಾರ್ಗವಿ ಬಲಿಪಶು ಆಗ್ತಿದ್ದಾಳೆ. ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಅರೆಸ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಅಪ್ಪನಿಗೋಸ್ಕರ ಇಲ್ಲಿ ಅರ್ಜುನ್ ಭಾರ್ಗವಿಯನ್ನ ಲಾಕ್ ಮಾಡಿ ಮನೆಯಲ್ಲಿ ಅರೆಸ್ಟ್ ಮಾಡೋಕೆ ಕಾರಣ ಏನು, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಭಾರ್ಗವಿ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ನಿಜವಾಗ್ಲೂ ಭಾರ್ಗವಿಯವರು ಖುಷಿಯಾಗಿರಬೇಕು ಅಂತ ಹೇಳಿ ಇಲ್ಲ ಕರ್ಕೊಂಡು ಬಂದರೆ, ಆದರೆ ಅವರು ಕಣ್ಣೀರೇ ಹಾಕ್ತಿದ್ದಾರೆ. ನಿಜವಾಗ್ಲೂ ಇಬ್ಬರು ಮನೆಯನ್ನು ಒಂದು ಮಾಡ್ತೀನಿ ಅಂತ ಹೇಳಿದ ಇಲ್ಲಿ ಭಾರ್ಗವಿ ಮನೆ ಪರಿಸ್ಥಿತಿ ಕೂಡ ಸರಿಯಿಲ್ಲ, ಈ ಮನೆ ಪರಿಸ್ಥಿತಿ ಕೂಡ ಸರಿಯಿಲ್ಲ. ಈಗ ನನಗಿರುವುದು ಒಂದೇ ಹಾದಿ, ಇಲ್ಲಿ ಭಾರ್ಗವಿ ಅವ್ರನ್ನ ಒಪ್ಸೋದು. ನಿಜ ಅಪ್ಪ ಹೇಳಿದಾಗ ಏನಾದರೂ ಭಾರ್ಗವಿ ಅವರು ಕೆಲಸಕ್ಕೆ ಹೋಗೋದಕ್ಕೆ ಒಪ್ಕೊಂಡ್ರೆ, ಹೋಗದೇ ಇರೋದಕ್ಕೆ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಅಪ್ಪ ಭಾರ್ಗವಿಯನ್ನು ಒಪ್ಕೋತಾರೆ. ಅನಂತರ ಸೊಸೆ ಅಂತ ಒಪ್ಕೊಂಡ್ಮೇಲೆ ಖಂಡಿತ ಭಾರ್ಗವಿ ಏನು ಅನ್ನೋದು ಅಪ್ಪಂಗೆ ಅರ್ಥ ಆಗುತ್ತೆ. ಶಕ್ತಿ ಪ್ರಸಾದ್ ಅಂಕಲ್ ಆಟ ಏನೂ ಕೂಡ ಇನ್ನು ಮುಂದೆ ನಡೆಯೋದಿಲ್ಲ. ಆ ರೀತಿ ಆದರೆ, ಆ ರೀತಿ ಆಗಬೇಕು ಅಂದರೆ ಮೊದಲು ಭಾರ್ಗವಿಯವರು ಇಲ್ಲಿ ಕೋರ್ಟ್ಗೆ ಹೋಗೋದಿಲ್ಲ, ಇನ್ನು ಮುಂದೆ ಯಾವುದೇ ಕೇಸನ್ನು ತಗೊಳ್ಳೋದಿಲ್ಲ ಅಂತ ಒಪ್ಕೋಬೇಕು. ಆದರೆ ಅದು ತುಂಬಾ ಕಷ್ಟ. ಯಾಕಂದರೆ ಭಾರ್ಗವಿಯವರು ಅದನ್ನು ಎಷ್ಟು ಪ್ರೀತಿಸ್ತಾರೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಅದು ಕೂಡ ಅವ್ರಿಗೆ ಅಪ್ಪನ ಉದ್ದೇಶ ಏನು ಅಂತ ಅರ್ಥ ಮಾಡಿಸಿ ಒಪ್ಸಿದ್ರೆ ಖಂಡಿತ ಒಂದಲ್ಲ ಒಂದು ದಿನ ಭಾರ್ಗವಿಯವರು ಕೆಲಸಕ್ಕೆ ಹೋಗಲಿ ಅಂತ ಅಪ್ಪನೇ ಹೇಳ್ತಾರೆ. ನನ್ನ ಮಗನಾದರೂ ನನ್ನ ಆಸೆ ಪೂರೈಸಲಿಲ್ಲ, ನನ್ನ ಸೊಸೆ ಆದರೂ ಲಾಯರ್ ಆಗಿ ವೃತ್ತಿ ಮಾಡ್ತಿದ್ದಾಳೆ ಅಂತ ಖುಷಿಪಟ್ಟು ಅವರೇ ಕೆಲಸ ಕಳಿಸ್ತಾರೆ. ಇದೇ ಸರಿಯಾದ ಹಾದಿ ಅಂತ ಹೇಳಿ ಅರ್ಜುನ್ ಡಿಸೈಡ್ ಮಾಡ್ಕೋತಾರೆ. ಆ ಕಡೆ ಭಾರ್ಗವಿ ಕೂಡ ಏನಪ್ಪ ಇದು, ನಿಜವಾಗ್ಲೂ ನನ್ನ ಇನ್ವೆಸ್ಟಿಗೇಷನ್ ಶುರು ಆಗಬೇಕಾಗಿರೋದೇ ರೀತಿಯಿಂದ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಸಂಧ್ಯಾಗೆ ನ್ಯಾಯ ಕೊಡಿಸದೆ ನಾನು ಇರುವುದಿಲ್ಲ, ಖಂಡಿತವಾಗ್ಲೂ ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಅದೇ ನನ್ನ ಗುರಿ ಉದ್ದೇಶ. ಇಲ್ಲಿ ನಿಜವಾಗ್ಲೂ ಪ್ರತಿಯೊಬ್ಬರು ಕೂಡ ಜಿ.ಪಿ. ಪಾಟೀಲ್ ಆಡ್ದಾಗೆ ಆಡ್ತಿದ್ದಾರೆ ಅಂತ ಅನ್ನಿಸ್ತದೆ. ಜಿ.ಪಿ. ಪಾಟೀಲ್ ಎಲ್ಲರನ್ನೂ ಕೂಡ ಆಡಿಸ್ತಿದ್ದಾರೆ, ಎಲ್ಲರೂ ಕೂಡ ಬಲಿಪಶು, ಬೇರೆಯವ್ರನ್ನ ಬಲಿಪಶು ಮಾಡ್ತಿದ್ದೀವಿ ಅನ್ನೋದು ಅರ್ಥ ಆಗದೆ, ತಾವೇ ಬಲಿ ಆಗ್ತಿದ್ದೀವಿ ಅನ್ನೋದು ಕೂಡ ಅರ್ಥ ಆಗದೆ ಜಿ.ಪಿ. ಪಾಟೀಲ್ನ ಕಾಯಗಳಾಗಿ ಕೆಲಸ ಮಾಡ್ತಿದ್ದಾರೆ. ಈ ಮನೆಯಲ್ಲಿ ಎಲ್ಲರೂ ಕೂಡ ನಿಜವಾಗ್ಲೂ ಅಪರಾಧಿಗಳೇ. ಸಂಧ್ಯಾ ಸಾವಿನಲ್ಲಿ ಎಲ್ಲರೂ ಪಾಲ್ದಾರಿಕೆ ಇದೆ ಅಂತ ಅನ್ನಿಸ್ತದೆ. ಹೇಗೆ ಅರ್ಜುನ ನನ್ನ ಟ್ರ್ಯಾಪ್ ಮಾಡಿ ಪ್ರೀತಿ ಮಾಡಿ ಹಾಗೆ ನಟಿಸಿ ಜಿ.ಪಿ. ಪಾಟೀಲ್ ಹೇಳಿದ ಕಾರಣ ನನ್ನ ಮದುವೆ ಆದರೂ, ಅದೇ ರೀತಿಯಾಗಿ ಇಲ್ಲಿ ರೀತು ಕೂಡ ಜಿ.ಪಿ. ಪಾಟೀಲ್ ಅಸ್ತ್ರ ಆಗಿದ್ದಾಳೆ ಅನಿಸ್ತದೆ. ಒಂದು ಸಂಧ್ಯಾ ಸಾವಿನಲ್ಲಿ ಅವಳು ಪಾಲ್ದಾರಿಕೆ ಇದೆ, ಇಲ್ಲ ಅಂದರೆ ಖಂಡಿತ ಅವಳಿಗೆ ಸಂಧ್ಯಾ ಸಾಯಿಸೋದು ಯಾರು ಅಂತ ಗೊತ್ತದೆ. ಖಂಡಿತವಾಗ್ಲೂ ರೀತು ಮುಖಾಂತರನೇ ನನ್ನ ಇನ್ವೆಸ್ಟಿಗೇಷನ್ ಶುರು ಆಗಬೇಕು ಅಂತ ಹೇಳಿ ಭಾರ್ಗವಿ ಅನ್ಕೋತಾಳೆ. ಅತ್ತ ಕಡೆ ನಿರ್ಮಲಾ ಪಾಟೀಲ್ ಅವರು ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡಿದ್ದಾರೆ. ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡಿದೆ, ಹಣ ವಿಜಯದಶಮಿ ಹಬ್ಬದ ಶುಭಾಶಯಗಳು, ನವರಾತ್ರಿ ಹಬ್ಬದ ಸಂಭ್ರಮದ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ. ಖಂಡಿತ ನಿಮಗೂ ಕೂಡ. ಆದರೆ ಆ ಒಂದು ಖುಷಿ ನಮ್ಮ ಮನೇಲಿ ನೆಲೆಸಿರ್ಬೇಕು ಅಂದರೆ ವಂದನ ಮತ್ತು ಅರ್ಜುನ್ ಮದುವೆ ಆಗಬೇಕು ಅಂತ ಶಕ್ತಿ ಪ್ರಸಾದ್ ಹೇಳಿದಕ್ಕೆ, ಹೌದು ಅಣ್ಣ, ನೀವು ಹೇಳ್ತಿರೋ ಮಾತು ಕರೆಕ್ಟಾಗೇ ಇದೆ, ಖಂಡಿತ ವಂದನ ಬಂದು ಈ ಮನೆಗೆ ಮದುವೆ ಆಗಿದ್ರೆ ಖಂಡಿತ ಈ ಮನೆ ಎಷ್ಟು ಖುಷಿಯಾಗಿರ್ತಿತ್ತು, ಈ ಒಂದು ಹಬ್ಬದ ಸಂಭ್ರಮ ಮತ್ತಷ್ಟು ಜಾಸ್ತಿ ಆಗ್ತಿತ್ತು ಅಂತ ಹೇಳಿ ನಿರ್ಮಲ್ ಅವರು ಹೇಳ್ತಾರೆ. ಖಂಡಿತ ಆ ದಿನ ಕೂಡ ಬಂದೇ ಬರುತ್ತೆ ಅಂದಾಗ ಈ ಕಡೆ ನಿಜವಾಗ್ಲೂ ಶಕ್ತಿ ಪ್ರಸಾದ್ ಹೇಳಿರ್ತಕ್ಕಂಥ ಒಂದು ಮಾತು ನಿಜವಾಗ್ಲೂ ನಿರ್ಮಲ ಅವ್ರಿಗೆ ತಲೆ ಕೆಡಿಸ್ಬಿಡುತ್ತೆ. ಯಾಕಂದರೆ GP ಮಾತು ಕೊಟ್ಟಿದ್ದಾನೆ, ಅದೇ ರೀತಿಯಾಗಿ ನಡ್ಕೊಂಡ್ರೆ ಸರಿ. ಏನಾದರೂ ಅವನ ಮಾತಿಗೆ ಮೀರಿ ನಿಜವಾಗ್ಲೂ ನಮಗೆ ನಂಬಿಕೆ ದ್ರೋಹ ಮಾಡಿ ಬೆನ್ನಿಂದ ಚೂರಿ ಹಾಕಿದ್ರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನೆ ಬಿಡುವುದಿಲ್ಲ. ನನಗೆ ಎಷ್ಟು ಕೆಟ್ಟವನಾಗ್ತೀನಿ ಅನ್ನೋದು ಅವನಿಗೂ ಕೂಡ ಗೊತ್ತಿದೆ. ಖಂಡಿತವಾಗ್ಲೂ ಅವನು ಅವನ ಮಾತನ್ನು ಉಳಿಸ್ಕೊಂಡು ಆ ಟೆಂಪ್ರವರಿ ಸೊಸೆ ಭಾರ್ಗವಿಯನ್ನು ಸರಿಯಾಗಿ ತರಾಟೆ ತಗೊಂಡು ಅವಳಿಗೆ ಹಿಗ್ಗಾಮುಗ್ಗ ಕಷ್ಟ ಕೊಟ್ಟು ಮನೆಯಿಂದ ಓಡಿಸಿ ನನ್ನ ಮಗಳನ್ನ ಮದುವೆ ಮಾಡಿಸ್ಕೊಂಡ್ರೆ ಸರಿ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ ಖಂಡಿತ ಅಣ್ಣ ನೀವೇನು ಯೋಚನೆ ಮಾಡಬೇಡಿ ಅಂತ ನಿರ್ಮಲಾ ಹೇಳ್ತಾರೆ. ಜೊತೆಗೆ ಅದಕ್ಕೇನೆ ನಿಮ್ಮ ಸೊಸೆ ಮುಖಾಂತರ GP ಹೇಳಿ ಕಳ್ಸಿದ್ನಲ್ಲ, ಜಸ್ಟ್ ಇದು ಒಂದೇ ವೇ ಇಲ್ಲ, ರೀತು ಮತ್ತು ವಿಕ್ಕಿ ಮದುವೆ ಮಾಡಿಸೋದ್ರ ಮುಖಾಂತರ ಕೂಡ ನಾವಿಬ್ರು ಒಂದಾಗ್ಬೋದು, ಬೀಗ್ರಾಗ್ಬೋದು ಅಂತ ಅಂದಾಗ, ಹೌದು ಅಣ್ಣ, ನೀವು ನಿಜವಾಗ್ಲೂ ಇಷ್ಟೆಲ್ಲ ಆದಮೇಲೂ ಮನ್ಸು ಮಾಡಿ ನಿಜವಾಗ್ಲೂ ರೀತು ಮತ್ತು ವಿಕ್ಕಿ ಮದುವೆ ಮಾಡಿಸಿದ್ರೆ ಖಂಡಿತವಾಗ್ಲೂ ಎಲ್ಲ ಕೂಡ ಸರಿ ಹೋಗುತ್ತೆ. ನೀವಿಬ್ಬರು ಬೀಗ್ರಾಗ್ಲಿ ಸಂಬಂಧಿಕರಾದರೆ ಖಂಡಿತವಾಗ್ಲೂ ಯಾರೂ ಕೂಡ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ನಿರ್ಮಲಾ ಹೇಳ್ತಾರೆ. ಎಲ್ಲ ಒಳ್ಳೇದಾಗತ್ತೆ ಅಂತಲೇ ಅಂದ್ಕೊಂಡಿದ್ದೆ, ನೀವು ಒಳ್ಳೇದಾಗಬೇಕು, ಇಲ್ಲ ಅಂದರೆ ಖಂಡಿತ ನಾನು ಕೆಟ್ಟವನಾಗಬೇಕಾಗತ್ತೆ ಅಂತ ಶಕ್ತಿ ಪ್ರಸಾದ್ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಬೃಂದ ಬಂದಿದೆ, ಅದೇ ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ಭಾರ್ಗವಿ ಮನೆಯಿಂದ ಓಕೆ ಹೋಗ್ತಾಳೆ, ಅವಳು ಆ ರೀತಿ ಹೋಗೋದಾಗೆ ಮಾಡೋದು ನನ್ನ ಜವಾಬ್ದಾರಿ. ನೋಡಿ ಇವತ್ತು ಏನಾಗುತ್ತೆ ಅಂತ ಗೊತ್ತಾ. ಆದರೆ ನೀವು ನನ್ನನ್ನು ಮನಸಾರೆ ಸೊಸೆ ಅಂತ ಒಪ್ಕೋತೀರಾ ಅಲ್ವಾ ಅಂದಾಗ, ಖಂಡಿತ ನೀನೇನಾದರೂ ಆ ಕೆಲಸ ಮಾಡಿದ್ರೆ ಖಂಡಿತ ನಿನ್ನ ಮನಸಾರೆ ಸೊಸೆ ಅಂತ ಒಪ್ಕೋತೀನಿ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಾರೆ. ಅತ್ತ ಕಡೆ ಅರ್ಜುನ ಭಾರ್ಗವಿ ಹತ್ರ ಹೋಗಿದ್ದ. ನೋಡಿ ಭಾರ್ಗವಿ, ನಾನು ನಿಮ್ಮ ಜೊತೆ ಮಾತನಾಡಬೇಕು ಅಂದಾಗ ಏನು ಮಾತನಾಡಬೇಕಿದೆ ಹೇಳಿ ಅಂತಿದ್ದಾರೆ. ಇಲ್ಲಿ ಅರ್ಜುನ್ಗೆ ಮೊದಲು ಕೂಡ ಭಾರ್ಗವಿ ಅಂದರೆ ಭಯ ಇತ್ತು. ಪ್ರೀತಿ ಮಾಡಬೇಕಾದ್ರೂ ಕೂಡ ಧೈರ್ಯವಾಗಿ ನಿಂತು ಭಾರ್ಗವಿ ಮುಂದೆ ಮಾತಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಅದೇ ರೀತಿಯಾಗಿ ಈಗಲೂ ಕೂಡ ಭಾರ್ಗವಿ ಮುಂದೆ ಮಾತನಾಡೋದು ಧೈರ್ಯವಾಗಿ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ತುಂಬ ಕಷ್ಟಪಡ್ತಿದ್ದಾರೆ ಭಾರ್ಗವಿ ಮುಂದೆ ಮಾತನಾಡಿಕ. ನೀವೇನಾದರೂ ಈಗ ಮಾತಾಡಲಿಲ್ಲ ಅಂದರೆ ನಾನು ಇಲ್ಲಿಂದ ಹೊರಡಬೇಕಾಗುತ್ತೆ ಅಂತ ಭಾರ್ಗವಿ ಹೇಳಿದಾಗ, ಇಲ್ಲ ಇಲ್ಲ, ನಿಜವಾಗ್ಲೂ ನಾನು ನಿಮಗೆ ಮಾತು ಕೊಟ್ಟಿದ್ದೆ ಮದುವೆ ಆಗಬೇಕಿದ್ರೆ ಎರಡು ಮನೇನ ಕೂಡ ಒಂದು ಮಾಡ್ತೀನಿ ಅಂತ. ಆದರೆ ಆ ದಿನ ಈಗ ಹತ್ರ ಬಂದದ, ನಿಜವಾಗ್ಲೂ ಅಪ್ಪ ನಿಮ್ಮನ್ನು ಸೊಸೆ ಅಂತ ಒಪ್ಕೋತಾರ ಅಂತ ಅರ್ಜುನ್ ಹೇಳಿದಾಗ ನಿಜವಾಗ್ಲೂ ಭಾರ್ಗವಿಗೆ ಅಚ್ಚರಿ ಆಗತ್ತ. ಹೌದು, ನಿಮ್ಮನ್ನು ಅಪ್ಪ ಸೊಸೆ ಅಂತ ಒಪ್ಕೋತಾರಂತ, ಆದರೆ ಒಂದು ಕಂಡೀಷನ್ ಇದೆ, ಯಾವುದೇ ಕಾರಣಕ್ಕೂ ನೀವು ಮತ್ತೆ ಕೋಟನ್ನು ಧರಿಸಿ ಕೋರ್ಟ್ಗೆ ಹೋಗಬಾರ್ದು, ಈ ಮನೇಲಿ ಯಾರೂ ಕೂಡ ಕೆಲಸಕ್ಕೆ ಹೋಗೋದಿಲ್ಲ, ಅದೇ ಕಾರಣಕ್ಕೆ ಹೇಳ್ತಿದ್ದೀನಿ, ಖಂಡಿತ ನೀವು ಇದಕ್ಕೆ ಒಪ್ಕೊಂಡ್ರೆ ಖಂಡಿತ ಭಾರ್ಗವಿಯವರೇ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಭಾರ್ಗವಿ ರೊಚ್ಚು ಗೆದ್ಬಿಡ್ತಾರೆ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ, ಸ್ವಲ್ಪ ದಿನ ಅಷ್ಟೇ ನೀವು ಕೆಲಸಕ್ಕೆ ಹೋಗಬೇಡಿ, ಅಪ್ಪ ನಿಮ್ಮನ್ನು ಒಪ್ಕೊಂಡ್ಮೇಲೆ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ, ಖಂಡಿತ ನೀವು ಕೆಲಸಕ್ಕೆ ಹೋಗೇ ಹೋಗ್ತೀರಾ, ಅದಕ್ಕೆ ಭರವಸೆ ನಾನು ಕೊಡ್ತೀನಿ, ದಯವಿಟ್ಟು ನನ್ನ ಮಾತನ್ನ ನಂಬಿ ಅಂದಾಗ ಇದೇನಿದು ಈಗ ತಾನೇ ರೀತು ಆ ರೀತಿ ನಡ್ಕೊಂಡು ಇಲ್ಲೇ ಅರ್ಜುನ್ ನೋಡಿದ್ರೆ ಈ ರೀತಿ ಕೆಲಸಕ್ಕೆ ಹೋಗಬಾರ್ದು ಅಂತ ತಾನೆ, ಇದೆಲ್ಲವೂ ಕೂಡ GB Patil ಕುತಂತ್ರನೇ ಆಗಿದೆ, ಅವನೇ ನಿಂತ್ಕೊಂಡು ಎಲ್ಲ ಆಟ ಆಡಿಸ್ತಿದಾರ ಅಂತ ಹೇಳಿ ಅನ್ಕೋತಿದ್ದಾಗೆ ಈ ಕಡೆ ಸರಿ ಆಯಿತು, ಯೋಚನೆ ಮಾಡಿ ನೋಡ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ. ಅರ್ಜುನ್ಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಒಳ್ಳೆ ಯೋಚನೆನೇ ಮಾಡಿ ಭಾರ್ಗವಿ ಅವರೇ, ಎಲ್ಲ ಕೂಡ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಗೊಂಬೆ ಕೂರಿಸುವ ಹಬ್ಬ ಬಂದಿದೆ. ಗೊಂಬೆಯನ್ನ ನವರಾತ್ರಿ ಹಬ್ಬದಂದು ಗೊಂಬೆಗಳನ್ನೆಲ್ಲ ಕೂರಿಸಿ ಅದ್ದೂರಿಯಾಗಿ ಮನೆಯಲ್ಲಿ ಸಂಭ್ರಮವನ್ನ ಮಾಡ್ತಿದ್ದಾರೆ ಶಕುಂತಲವರು. ಈ ಕಡೆ ನಿರ್ಮಲಾ ಪಾಟೀಲ್ ಅದನ್ನ ಬೇಡ ಅಂತ ಹೇಳ್ತಾರೆ. ಯಾಕೆ ಮಾಡಬಾರ್ದು ಈ ಒಂದು ಪೂಜೆಯನ್ನ ನವ ಜೋಡಿಗಳಾದ ಅರ್ಜುನ್ ಮತ್ತೆ ಭಾರ್ಗವಿ ಮಾಡ್ತಾರೆ ಅಂದಾಗ, ಎಲ್ಲ ಭಾರ್ಗವಿಗೆ ಯೋಗ್ಯತೆ ಇಲ್ಲ, ಅವಳನ್ನ ನಾನು ಒಪ್ಕೊಳ್ಳೋದಿಲ್ಲ, ಅಂತ ನಿರ್ಮಲಾ ಹೇಳಿದಕ್ಕೆ, ಏನಿದು, ನಾನು ನೋಡ್ತಾನೆ ಇದ್ದೀನಿ, ಮನೆಗೆ ಬಂದಾಗಿಂದ ಆ ಹುಡುಗಿನ ಸೊಸೆ ಅಂತ ಒಪ್ಕೊಳ್ಳಲ್ಲ, ಅದು ಇದು ಅಂತ ಕಾಟ ಕೊಡೋದೇ ಆಗೋಯ್ತು. ಸುಮ್ಮನೆ ವಿನಾಕಾರಣ ನನ್ನ ಸೊಸೆಯಂದರಿಗೆ ಈ ದಿನ ಬೈಯೋದು ನನಗಿಷ್ಟ ಅಲ್ಲ, ಸುಮ್ಮನೆ ಮೌನವಾಗಿದ್ದರೆ ಒಳ್ಳೇದು ಅಂತ ಹೇಳ್ತಾರೆ ಶಕುಂತಲ. ಈ ಕಡೆ ಬೃಂದ ಕೂಡ, ಅಯ್ಯೋ ಅದೇ ಯಾಕೆ ಬಿಡ್ಲಿ ಬಿಡಿ, ಅವರೇ ಪೂಜೆ ಮಾಡಲಿ, ಅದೇ ಸರಿ ಅಲ್ವಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಇದಕ್ಕೆ ದೊಡ್ಡ ಸ್ಕೆಚ್ಚನ್ನೇ ಮಾಡಿದಾಳೆ ಬೃಂದ, ಅದೇ ಕಾರಣಕ್ಕೆ ಅದನ್ನು ಸಪೋರ್ಟ್ ಮಾಡ್ತಿದ್ದಾಳೆ. ಇತ್ತ ಕಡೆ ಭಾರ್ಗವಿ ಪೊಲೀಸ್ ಅವರಿಗೆ ಕಾಲ್ ಮಾಡ್ತಾರೆ. ಪ್ರತಾಪ್ ಇನ್ಸ್ಪೆಕ್ಟರ್ ನಿಜವಾಗ್ಲೂ ಭಾರ್ಗವಿ ವಿರುದ್ಧ ರುಚಿಗೆ ಹೇಳ್ತಾರೆ. ಸಂಧ್ಯಾ ಜೊತೆನೇ ಇದ್ಕೊಂಡು ಸಂಧ್ಯಾನ ಅವ್ರ ಜೊತೆ ಸೇರ್ಕೊಂಡು ಸಾಯಿಸ್ಬಿಟ್ರಲ್ಲ, ಸಂಧ್ಯಾ ಸಾವಿಗೆ ಯಾರು ಕಾರಣ ಆದರೂ ಅವ್ರ ಮನೇಲೇ ಹೋಗಿ ಮದುವೆ ಆಗಿ ಅವ್ರ ಮಗನೇ ತುಂಬ ಚೆನ್ನಾಗಿ ಸಂಸಾರ ಲೀಡ್ ಮಾಡ್ತಿದ್ರ, ನಿಜವಾಗ್ಲೂ ನಿಮಗೆ ಹ್ಯಾಟ್ಸ್ ಆಫ್ ಹೇಳಬೇಕು ಅಂತ ತುಂಬ ವ್ಯಂಗ್ಯವಾಗಿ ಮಾತನಾಡ್ತಾರೆ ಪ್ರತಾಪ್. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಿಜವಾಗ್ಲೂ ನನಗೆ ಗೊತ್ತೇ ಇರಲಿಲ್ಲ, ಒಂದಿನ ಸಿಕ್ಕಾಗ ವಿಸ್ತಾರವಾಗಿ ಹೇಳ್ತೀನಿ ಅಂತ ಭಾರ್ಗವಿ ಹೇಳಿದ್ರು ಕೂಡ ಇನ್ಸ್ಪೆಕ್ಟರ್ ಪ್ರತಾಪ್ ನಂಬ್ತಾ ಇಲ್ಲ. ಹಾಗಾಗಿ ಇಲ್ಲಿ ಭಾರ್ಗವಿ ಖಂಡಿತ ನನ್ನ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂದಾಗ ನೀವು ಕೊಡಿಸಿ, ಅವಾಗ ನಾನು ನಿಮ್ಮನ್ನು ನಂಬ್ತೀನಿ. ನಿಮಗೆ ಅಫಿಷಿಯಲಿ ಅನ್ಅಫಿಷಿಯಲಿ ಸಂಧ್ಯಾ ವಿಷಯವಾಗಿ ಎಷ್ಟೆಲ್ಲ ಹೆಲ್ಪ್ ಮಾಡಿದೆ, ಬಟ್ ನೀವು ಇಂಥ ಒಂದು ಕುತಂತ್ರಿ ಅನ್ನೋದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ ಇಲ್ಲಿ ಪ್ರತಾಪ್ ಅವರು. ತದನಂತರ ಇಲ್ಲಿ ಭಾರ್ಗವಿ ಕೂಡ ರೆಡಿಯಾಗಿ ಪೂಜೆಗೆ ಬಂದಿದ್ದಾಳೆ. ಈ ಕಡೆ ಅರ್ಜುನ್ ಕೈಗೆ ಅವರಮ್ಮ ಕೊಟ್ಟಿರ್ತಕ್ಕಂಥ ಮಾಂಗಲ್ಯ ಸರ್ವನ್ನ ಕೊಟ್ಟಿದ್ದ ಇಲ್ಲಿ ಅರ್ಜುನ್ ಮರುದ ಮಾಂಗಲ್ಯ ಧಾರಣೆ ಮಾಡು ಭಾರ್ಗವಿಗೆ ಅಂತ ಶಕುಂತಲ ಹೇಳ್ತಾರೆ. ಅರ್ಜುನ್ ಕೂಡ ತುಂಬ ಖುಷಿಯಿಂದ ಮರು ಮಾಂಗಲ್ಯ ಧಾರಣೆಯನ್ನು ಮಾಡ್ತಾರೆ. ನಿಜವಾಗ್ಲೂ ಭಾರ್ಗವಿಗೆ ಅದು ತನ್ನ ತಾಯಿ ಕೊಡಿಸಿದ್ದು ಅನ್ನೋ ವಿಷಯ ಗೊತ್ತಿಲ್ಲ. ಇದೆಲ್ಲದರ ಮುಖಾಂತರ ನಂತರ ಇಲ್ಲಿ ಪೂಜೆಯನ್ನು ಇಬ್ಬರು ಕೂಡ ಮಾಡ್ತಾರೆ. ಮುತ್ತೈದೆಯರು ಮನೆಗೆ ಬರ್ತದ ಹಾಗೆ ಭಾರ್ಗವಿ ಮುಖಕ್ಕೆ ಮಸಿ ಬಡಿತಾರೆ. ಇದರಿಂದ ಅವಮಾನ ಆದಂಥ ಭಾರ್ಗವಿ ಮನೆ ಬಿಟ್ಟು ಹೋಗ್ತಾಳೆ. ಅರ್ಜುನ್ ಕೂಡ ಹೋಗಿದ್ದೆ ಭಾರ್ಗವಿಯನ್ನು ಕರ್ಕೊಂಡು ಬರುವುದಕ್ಕೆ ಟ್ರೈ ಮಾಡ್ತಾರೆ. ಅದೇ ಮಳೆಯಲ್ಲಿ ಮಳೆ ಬರ್ತಿರುತ್ತೆ, ಮಳೆಯಲ್ಲಿ ನೆನೆದಂತಹ ಭಾರ್ಗವಿ ಮುಖದಲ್ಲಿರ್ತಕ್ಕಂಥ ಕಪ್ಪು ಮಸಿ ತೊಳೆದು ಅವಳು ಧೈರ್ಯವಾಗಿ ತಲೆ ಎತ್ತುತ್ತೆ. ಮತ್ತೆ ಜಿ.ಬಿ. ಪಾಟೀಲ್ ಮನೆಗೆ ಭದ್ರಕಾಳಿಯಾಗಿ ಎಂಟ್ರಿ ಕೊಟ್ಟು ಎಲ್ಲರ ಹುಟ್ಟನ್ನು ಅಡಗಿಸೋಕೆ, ಸ್ಪೆಷಲಿ ಜಿ.ಬಿ. ಪಾಟೀಲ್ ಮತ್ತು ಬೃಂದ ಒಂದು ಹುಟ್ಟನ್ನು ಅಡಗಿಸೋದಕ್ಕೆ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ಮುಂದಿನ ವಿಡಿಯೋ ನೋಡಿ.